ನೌಕರಿಗಾಗಿ ನನ್ನ ತಮ್ಮ ಬೆಂಗಳೂರಿಗೆ ಹೋಗಿದ್ದಾನಂತ ನಮ್ಮ ಅಣ್ಣ ತಿಳ್ಕೊಂಡಿದ್ದಾನೆ. ಆದ್ರೆ ನಾನು ನೌಕರಿಗೆ ಹೋಗ್ತೀನಿ ಸುಳ್ಳು ಹೇಳಿ ನಮ್ಮಣ್ಣ ಪೆದ್ದ ರಾಮನ ಹತ್ರ 50,000 ಎತ್ತಿ ಹಾಕಿದೆ. ಆದ್ರೆ ಆ ಪೆದ್ದನಿಗೆ ಏನು ಗೊತ್ತು ನಾನು ಮಾಡುವ ಕುತಂತ್ರ? ರಾಮ, ನನ್ನ ಇದ್ದ ಮೆಚ್ಕೊಂಡು ಹೇಳಿ 2 ಎಕರೆ ಜಮೀನನ್ನು ಮಾರಿದೆಂದು ಸುಳ್ಳು ಹೇಳಿ ನನ್ನಿಂದ ಎಲ್ಲ ಆಸ್ತಿನಿ ಎತ್ತಿ ಹಾಕಬೇಕಂತ ಸಂಚು ಹಾಕಿರುವಿಯ? ಇಲ್ಲ ರಾಮ, ಅದು ಎಂದಿಗೆ ಸಾಧ್ಯವಿಲ್ಲ. ಅದು ಅಲ್ಲದೆ ಎಲ್ಲೋ ಬಿದ್ದ ಬಡಬಿಕಾರಿ ಹೆಣ್ಣನ್ನು ತಂದು ಮನೆಯಲ್ಲಿ ಸಾಕಿ ಅವಳೇ ನನ್ನ ಒಡ ಹುಟ್ಟಿದ ಸೋದರಿ ಎಂದು ಹೇಳುವಿಯ? ಇಲ್ಲ, ಅವಳು ಎಂದಿಗೆ ನನ್ನ ಸೋದರಾಗಲು ಸಾಧ್ಯವಿಲ್ಲ. ರಾಮ, ಇನ್ ಮುಂದೆ ನಿನಗಾಗಿ ಕಾದಿದೆ ನರಕದ ದಾರಿ. ಇನ್ ಮುಂದೆ ನನ್ನ ಪ್ರತಿಯೊಂದು ಕಾರ್ಯ ಸುಗಮವಾಗಿ ಸಾಗಿಸಬೇಕಾದ್ರೆ ಇವತ್ತಿನ ದಿವಸ ಶ್ರೀಮಂತ್ ಚಕ್ರವರ್ತಿ ಮನೆಯನ್ನು ಪ್ರವೇಶಿಸಲೇಬೇಕು. ನಾನೇ ಶ್ರೀಮಂತನೆಂದು ಸೊಕ್ಕಿನಿಂದ ಮೆರೀತಿರುವ ಚಕ್ರವರ್ತಿ ತಂಗಿಯ ಪ್ರೇಮನ ಸೊಕ್ಕವನ್ನು ಮುರಿಲೇಬೇಕು. ಹೇಗಾದ್ರೂ ಮಾಡಿ ಆ ಶ್ರೀಮಂತನ ತಂಗಿನ ಪ್ರೇಮನ ನನ್ನ ಬಲಿಯಲ್ಲಿ ಕೆಡುಕೊಳ್ಳಲೇಬೇಕು.
ಯೌವನ ಮದದಲ್ಲಿ ತುಂಬಿ ತುಳುಕುತ್ತಿರುವ ಪ್ರೇಮಿಗೆ ಪ್ರೇಮದ ಹುಚ್ಚನ್ನು ಹಚ್ಚಿ ಈ ದೇವರಾಜ ಗ್ರಾಮ ದೃಷ್ಟಿ ಬೀರಲೇಬೇಕು. ಸೂಳಿಗೆ ಬೇಕು ಬಲವಾದ ಸೋಳಿನ ಸುಖ, ಕೋಳಿಗೆ ಬೇಕು ಜೋಳದ ಕಾಳಿನ ಸುಖ, ಈ ದೇವರಾಜಂಗೆ ಬೇಕು ಆ ಶ್ರೀಮಂತನ ತಂಗಿ ಪ್ರೇಮನ ಸುಖ. ಹೇಗಾದರೂ ಮಾಡಿ ಆ ವೈಯಾರದ ಹೆಣ್ಣನ್ನು ನಾನು ದಕ್ಕಿಸಿಕೊಳ್ಳಲೇಬೇಕು. ಓಹೋ, ನೆನೆಸೋದ್ರೊಳಗೆ ಇವತ್ತು ಪ್ರೇಮ ಇದೇ ದಾರಿಲಿ ಈತ ಕಡೆ ಬರ್ತಿದ್ದಾಳಲ್ಲ. ಹೇಗಾದರೂ ಮಾಡಿ ಇವತ್ತು ಅವಳನ್ನು ಬಳೆಯಲ್ಲಿ ಕೇಳಿಕೊಳ್ಳಲೇಬೇಕು.
ದಾರಿಯಲ್ಲಿ ಹೀಗ ಅಡ್ಡ ನಿಂತ್ರೆ ಹೆಣ್ಮಕ್ಳು ಹೇಗ್ ನಡಿಬೇಕು? ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೋ.
ಬಹಳ ದಿವಸದಿಂದ ಕಾಯ್ತಾ ಕುಂತಿರೋ ಹಕ್ಕಿ ಇವತ್ತು ತಾನಾಗಿ ಬಂದು ನನ್ನ ಬಲಿಯಲ್ಲಿ ಬಿದ್ದಿತ್ತಲ್ಲ ಅಂತ ನಾನು ಇಷ್ಟಪಟ್ಟೆ. ಅಷ್ಟಕ್ಕೆ ಇಷ್ಟೊಂದು ಸೊಕ್ಕ.
ನಾನು ಯಾರು ಅಂತ ಗೊತ್ತಾದ್ರೆ ಈ ರೀತಿ ಮಾತಾಡ್ತಿದ್ದಿಲ್ಲ, ಪರಿಣಾಮ ಮುಂದೆ ಜಾಸ್ತಿನೇ ಆಗುತ್ತೆ.
ಗೊತ್ತು, ನೀನು ಈ ಊರಿನ ಗರ್ಭ ಶ್ರೀಮಂತನ ತಂಗಿ ಪ್ರೇಮ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡುದು ಪ್ರೇಮ, ಈ ದುಂಬಿಗೆ ಯಾರ ತೋಟದಲ್ಲಿ ಬೆಳೆದು ನಿಂತಿರುವ ಹೂವಿರಲಿ, ಆ ಹೂವಿನ ಸೌಂದರ್ಯ ಹೀರುವುದ ಈ ದುಂಬಿಯ ಕೆಲಸ. ಅದನ್ನು ನೀನು ಅರಿತುಕೊಂಡು ಈ ನಿನ್ನ ಮೃದುವಾದ ಕೈಯಿಂದ ನನ್ನನ್ನು ಅಪ್ಪಿಕೊಳ್ಳುವ ಚಿನ್ನ.
ಕಂಡ ಕಂಡವ್ರನ್ನ ಒಪ್ಪಿಕೊಳ್ಳೋಕೆ ನಾನೇನು ಸೂಳೆ ಅಲ್ಲ. ನಾನು ಗರತಿ ವಂಶದವಳು, ಮೇಲಾಗಿ ಶ್ರೀಮಂತಳು. ಈ ವಿಷಯ ನಮ್ಮಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನ ಇಂಚಿಂಚಾಗಿ ಕತ್ತರಿಸಿ ನಿನ್ನ ದೇಹನ ನರಿ ನಾಯಿಗಳಿಗೆ ಹಂಚ್ತಾರೆ ಜೋಕೆ.
ಏನ್ ಪ್ರೇಮ, ನಿಮ್ಮ ಅಣ್ಣ ನನ್ನನ್ನು ತುಂಡು ತುಂಡಾಗಿ ಕತ್ತಿಸುವವರೆಗೆ ನಾನೇನು ನನ್ನ ಕೈಗೆ ಬಳೆ ತೊಟ್ಟು ನಿಂತಿನಂತ ತಿರುವಿಯ? ಏ ಪ್ರೇಮ, ನಿಮ್ಮ ಅಣ್ಣನಿಂದ ನನ್ನೊಂದು ರೋಮ ಸಹಿತ ಅಳ್ಳಾಡ್ಸಕ್ಕಾಗುವುದಿಲ್ಲ.
ಕಂಡ ಕಂಡ ಹೆಂಗಳೇರ್ನ ಈ ರೀತಿ ಕರಿತಿದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ನಾಚಿಕೆ, ನಾಚಿಕೆ, ಮಾನ, ಮರ್ಯಾದೆ ಎಂಬ ಮೂರ ಪದದ ಅರ್ಥ ನನಗೆ ಗೊತ್ತಿದ್ರೆ, ಏ ಪ್ರೇಮ, ನಾನು ಯಾವತ್ತೂ ಇಂಥ ಕೆಲಸಕ್ಕೆ ಕೈ ಹಾಕ್ತಿರ್ಲಿಲ್ಲ. ನೋಡು ಪ್ರೇಮ, ಸುತ್ತಿ ಬಳಸಿ ಮಾತನಾಡೋದು ನನಗಿಷ್ಟ ಇಲ್ಲ. ನೋಡು, ನಾನು ನಿನ್ನ ಹಾಗೆ ನನ್ನ ಕಾಲೇಜ್ ದಿನಗಳಲ್ಲಿ ನನ್ನ ಪದವಿಯನ್ನು ಗಟ್ಟಿಯಾಗಿ ಮುಡಿಸಿದ್ದೀನಿ. ನನ್ನ ಡಿಗ್ರಿಯನ್ನು ನೀವು ಒಪ್ಪಿಕೊಂಡರೆ ನನ್ನೊಂದಿಗೆ ಸುಖ ಸಂತೋಷದಿಂದ ಬಾಳಬಹುದು. ಹಾ, ಸ್ವಲ್ಪ ವಿಚಾರ ಮಾಡು.
ದೇವರಾಜ್, ನಿಜ ಹೇಳ್ತಾ ಇದ್ದೀರಾ? ನೀವು ಡಿಗ್ರಿ ಮುಗಿಸಿದ್ದೀರಾ? ಈ ಮಾತು ನಂಬಬಹುದಾ?
ಪ್ರೇಮ, ನಿನ್ನಲ್ಲಿ ನಂಬುವ ಮನಸ್ಸಿದ್ದರೆ ನಂಬು. ಇದಕ್ಕೆ ನಂದೇನು ಬಲವಂತವಿಲ್ಲ. ಆದ್ರೆ ನಾನು ಮಾತ್ರ ಸತ್ಯವನ್ನು ಹೇಳ್ತಾ ಇದ್ದೀನಿ. ಹೌದು ಪ್ರೇಮ.
ಹಾಗಾದ್ರೆ ಆ ಬುಡುಬುಡಿಕೆ ಹೇಳಿದ್ದು ಸತ್ಯವಾಯಿತು. ಹೇಗಾದ್ರೂ ಮಾಡಿ ಇವನನ್ನ ಮದುವೆ ಆದ್ರೆ ಮುಂದೆ ನಾ ಸುಖ ಸಂತೋಷದಿಂದ ಇರ್ಬೋದು. ನೋಡಿ ದೇವರಾಜ್, ನಾ ನಿಮ್ಮ ಪ್ರೀತಿಗೆ ಒಪ್ಕೊಂಡಿದ್ದೀನಿ. ಇದನ್ನು ನಮ್ಮ ಅಣ್ಣನಿಗೆ ತಿಳಿಸ್ತೀನಿ. ಮುಂದೆ ನಿಮ್ಗೊಂದು ನೌಕರಿನೂ ಕೊಡಿಸ್ತೀನಿ. ಆದ್ರೆ ನಮ್ಮಿಬ್ಬರ ಈ ಪ್ರೀತಿನ ನಿಮ್ಮ ಮನೆಯಲ್ಲಿ ಒಪ್ಪಬೇಕಲ್ಲ.
ಪ್ರೇಮ, ನಮ್ಮಿಬ್ಬರ ಪ್ರೀತಿಗೆ ಏನಾದ್ರೂ ನಮ್ಮ ಮನೆಯವರು ಒಪ್ತಿದ್ರೆ ನಿನಗೋಸ್ಕರ ಆ ನಮ್ಮ ಮನೆಯನ್ನೇ ಬಿಟ್ಟು ನಿಮ್ಮ ಮನೆಯಲ್ಲಿ ಇರ್ತೀನಿ. ಏನಂತೆ ಪ್ರೇಮ?
ಸತ್ಯನಾ?
ಪ್ರೇಮ, ಈ ದೇವರಾಜ್ ಬಾಯಿಯಲ್ಲಿ ಯಾವತ್ತೂ ಸುಳ್ಳು ಮಾತು ಬರೋದಿಲ್ಲ. ನಾನು ಒಂದ್ ಮಾತು ಕೊಟ್ರೆ ಮುಗಿದೋಯ್ತು. ಒಟ್ಟಿನ ಮೇಲೆ ನಿನಗೋಸ್ಕರ ಆದ್ರೂ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಹೌದು ಪ್ರೇಮ, ಪ್ರೇಮ.
I love you Devaraj.
ಹಾ ಪ್ರೇಮ, ನೀನಿಲ್ಲದೆ ನಾನು ನೀರಿಲ್ಲದ ಮೀನು. ಈ ಮಧುರವಾದ ಸಂತೋಷ ಸಮಯದಲ್ಲಿ ಒಂದು ಪ್ರೇಮಗೀತೆ ಆದ್ರೂ ಹಾಡಬಾರದು ನನ್ನ
ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ಹೊಸ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನೆ. ಹೊಸ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನೆ. ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಈ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ, ಈ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ.